ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ತಮಗೆಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾವಿವತ್ತು ನಂದಿಬಟ್ಲು ಮೊಗ್ಗಿನಿಂದ ಒಂದು ಸುಂದರವಾದ ಹಾರವನ್ನ ಮಾಡೋಣ. ಈ ನಂದಿಬಟ್ಟಲ ಮೊಗ್ಗಿನಿಂದ ನಾವಿವತ್ತು ಹಾರ ಮಾಡೋದು ತೆಂಗಿನ ಗರಿಯೊಂದಿಗೆ. ನೋಡಿ, ಈ ರೀತಿ ತೆಂಗಿನ ಗಿಡದ ಗರಿಯನ್ನ ಕೊಯ್ಕೊಂಡು ಬಂದ್ಕೊಂಡಿದ್ದೀನಿ. ಈ ಗರಿಯ ಸಹಾಯದಿಂದ ನಾವಿವತ್ತು ಒಂದು ಸುಂದರವಾದ ಹಾರವನ್ನ ಮಾಡೋಣ. ನೋಡಿ, ಈ ರೀತಿ ಹಾರ ಬರುತ್ತೆ. ತೆಂಗಿನ ಗರಿಗೆ ಉಲ್ಲನ್ನಿಂದ ನೇಯ್ದಿದ್ದೀನಿ. ದಪ್ಪ ದಾರದಿಂದ ಕೂಡ ನೈ ನೈಕೋಬಹುದು. ಈ ರೀತಿ ನೇಯ್ದು ನಾವು ಫೋಟೋಗಳಿಗೆ, ದೇವರ ವಿಗ್ರಹಗಳಿಗೆ ಹಾಗೂ ನಾವು ಮಕ್ಕಳಿಗೆ ಶಾಲೆನಲ್ಲಿ ಆ ಮನರಂಜನಾ ಕಾರ್ಯಕ್ರಮ ಎಲ್ಲ ಕೊಡುವಾಗ ಉದ್ದ ಜಡೆ ಏನ್ ಮಾಡ್ತೀವಲ್ವಾ, ಅವಾಗ ಜಡೆಗೆ ಉದ್ದ ಹಾ ದಿಂಡನ್ ಕೂಡ ಮಾಡ್ಕೋಬಹುದು. ಹಾಗೆ ಮದುವೆ ಹುಡುಗಿಯರಿಗೆ ಮೊಗ್ಗಿನ ಜಡೆ ಕೂಡ ಮಾಡ್ಕೋಬಹುದು ಇದ್ರ ಒಂದು ಈ ಒಂದು ನೇಯ್ಗೆಯಿಂದ. ಈ ಒಂದು ನೇಯೋದನ್ನ ಹೇಗೆ ಅಂತ ನಾವೀಗ ಕಟ್ಟೋದನ್ನ ನೋಡೋಣ. ನೋಡಿ, ಈ ತೆಂಗಿನ ಗರಿಯನ್ನ ಕೊಯ್ಕೊಂಡಿದೀನಿ. ಈ ತಂಗಿ ತೆಂಗಿನ ಗರಿಯನ್ನ ಒಂದು ಸೆಂಟಿಮೀಟರ್ ಅಷ್ಟು ಇಷ್ಟು ನೋಡಿ, ಇಷ್ಟು ಅಗ್ಲಕ್ಕೆ ಅದನ್ನ ಬಿಡಿಸ್ಕೋಬೇಕು. ನೋಡಿ, ಈಗ ತೋರಿಸ್ತೀನಿ. ಹೀಗೆ ಈ ರೀತಿ ಕಡ್ಡಿಯಿಂದ ತೆಕ್ಕೋಬೇಕು. ಹೀಗೆ ತೆಕ್ಕೊಂಡಿರೋದನ್ನ ಒಂದು ಸೆಂಟಿಮೀಟರ್ ಅಷ್ಟು ಅಳತೆಗೆ ಈ ರೀತಿ ನೋಡಿ ಬಿಡಿಸ್ಕೊಂಡು, ಹೀಗೆ ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡ್ರೆ ಆಯ್ತು. ಈ ರೀತಿ ಈ ರೀತಿ ಮಾಡಿಕೊಂಡು ಕರೆಕ್ಟ್ ಒಂದೇ ಅಳತೆ ಮೇಲೆಯಿಂದ ಕೆಳವರೆಗೂ ಒಂದೇ ಅಳತೆ ಬರೋ ರೀತಿ ನೋಡಿಕೊಂಡು ಇದನ್ನ ದಪ್ಪ ದಾರದಿಂದನೂ ಕಟ್ಬೋದು. ನಾನಿವತ್ತು ಉಲ್ಲನ್ನಿಂದ ಕಟ್ತಾ ಇದ್ದೀನಿ. ನೋಡಿ, ಇದನ್ನು ಉದ್ದನು ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ, ಗರಿ ಎಷ್ಟು ಇಷ್ಟು ಉದ್ದ ಇರುತ್ತಲ್ವಾ ಉದ್ದ ಮಾಡ್ಕೋಬೋದು. ಇಲ್ಲ ಅಂದ್ರೆ ಮತ್ತು ನಮಗ್ ಉದ್ದ ಬೇಕು ಅಂತಂದ್ರೆ ನಾವು ಸೇರ್ಸ್ಕೊಳಕ್ ಬರುತ್ತೆ. ತೋರಿಸ್ತೀನಿ ನೋಡಿ. ಈ ರೀತಿ ಗರಿ ಇರುತ್ತಲ್ವಾ, ಇನ್ನೊಂದು ಅದ್ರಲ್ಲೇ ಅರ್ಧ ಮಾತ್ರ ನಾವು ತೆಕ್ಕೊಂಡಿದ್ದೀವಲ್ವಾ, ಇನ್ನೊಂದ್ ಕಡೆಯಿಂದ ಗರಿಯನ್ನು ತೆಕ್ಕೊಂಡು ನಾವು ಕಟ್ಟಬೇಕಾದ್ರೆ ಹೀಗಿಟ್ಕೊಂಡು ಕಟ್ತಾ ಹೋದ್ರೆ ಆಯ್ತು. ನೋಡಿ, ಎಷ್ಟು ಉದ್ದ ಬೇಕಾದ್ರೂ ಮಾಡ್ಕೊಳ್ಬೋದು. ಈ ರೀತಿ ಇಲ್ಲಿ ಜಾಯಿಂಟ್ ಏನ್ ಮಾಡ್ಬೇಕು ಅಂತಿಲ್ಲ, ನಾವು ಕಟ್ಟುವಾಗ ಹೀಗೆ ಗರಿಯನ್ನು ಇಟ್ಕೊಂಡು ಕಟ್ತಾ ಹೋಗೋದು. ನಾವು ಕಟ್ಟಿದಾಗ ತೋರಿಸ್ತೀನಿ, ಎಷ್ಟು ಉದ್ದ ಬೇಕಾದ್ರೂ ಈ ರೀತಿ ಮಾಡ್ಕೋಬಹುದು. ಈಗ ನಾನು ಸ್ವಲ್ಪ ನೇಯ್ದು ತೋರಿಸ್ತೀನಿ ನೋಡಿ. ದಪ್ಪ ದಾರದಲ್ಲೂ ಕಟ್ಕೋಬಹುದು. ನಾನೀಗ ಉಲ್ಲನ್ನಲ್ಲಿ ಕಟ್ತಾ ಇದ್ದೀನಿ.
ಉಲ್ಲನ್ನ ತಗೊಂಡಿದ್ದೀನಿ. ಎರಡೂ ಕಡೆ ಒಂದೇ ಅಳತೆ ಬರೋ ರೀತಿ ಉಲ್ಲನನ್ನ ಇಟ್ಕೊಂಡು ನೋಡಿ, ತೆಂಗಿನ ಗರಿಗೆ ಈ ರೀತಿ ಸಾದಾ ಹೂ ಕಟ್ಟೋ ರೀತಿ ಎರಡು ಸರಿ ಗಂಟು ಹಾಕ್ಕೊಳ್ಳೋದು, ಆಚೆ ಹೋಗ್ಬಾರ್ದು ಅಂತ. ನೋಡಿ, ಹೀಗೆ ತೆಂಗಿನ ಗರಿಗೆ ಗಂಟು ಹಾಕ್ಕೊಂಡಿದ್ದೀನಿ. ಈಗ ಮೊಗ್ಗನ್ನ ನೋಡಿ, ಸಾದಾ ಹೂವಿನ ಮಾಲೆ ಕಟ್ಟೋ ರೀತಿನೇ ಈ ರೀತಿ ಈ ಭಾಗದಲ್ಲಿ ಒಂದು ಈ ರೀತಿ ನೋಡಿ, ಹೀಗೆ ಅಡಿಭಾಗದಲ್ಲಿ ಇಟ್ಕೋಬೇಕು. ನಾವೇನ್ ಕಟ್ತೀವಲ್ವಾ ಅದರ ಅಡಿಭಾಗದಲ್ಲಿ ಇಟ್ಕೋಬೇಕು ನೋಡಿ, ಹೀಗೆ ಇಟ್ಕೊಂಡು ಈಗ ಈ ದಾರ ಇದೆಯಲ್ಲ, ಎರಡೂ ಸೈಡು ದಾರ ಇದೆ, ಒಂದೇ ಅಳತೆ ಎರಡೂ ಸೈಡು ಇದೆ. ಈ ದಾರವನ್ನ ಈ ಹೂವು ಮತ್ತು ಈ ಮೊಗ್ಗಿದೆಯಲ್ಲ ಮೊಗ್ಗು ಮತ್ತೆ ಈ ಭಾಗದ ಮೊಗ್ಗಿನ ತೊಟ್ಟು ಎರಡಕ್ಕೂ ಸೇರಿಸಿ ಒಮ್ಮೆ ಸುತ್ಕೊಂಡು ಬರಬೇಕು. ಸುತ್ಕೊಂಡು ಬಂದು ಎಡಭಾಗದಲ್ಲಿ ತರಬೇಕು. ಬಲಭಾಗದ ಮೊಗ್ಗು ಮತ್ತು ತೊಟ್ಟಿಗೆ ಸುತ್ತಕೊಂಡು ದಾರ ಈಗ ಎಡಭಾಗದಲ್ಲಿ ಬಂತು. ಈಗ ಇದ್ರ ಮೇಲೆ ಬೆರಳಿಟ್ಕೊಂಡು ಎಡಭಾಗದಲ್ಲಿ ಇದೆಯಲ್ಲ, ಎಡಭಾಗದಲ್ಲಿರೋ ಮೊಗ್ಗು ಮತ್ತೆ ತೊಟ್ಟಿಗೆ ಒಮ್ಮೆ ದಾರ ಹೀಗೆ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ, ಈ ರೀತಿ ಸುತ್ತಿ ಬಲಭಾಗಕ್ಕೆ ಬರಬೇಕು. ಕ್ರಾಸ್ ನೋಡಿ, ಈ ರೀತಿ ಫಸ್ಟ್ ಸ್ಟೆಪ್ ಹೀಗೆ ಬರುತ್ತೆ. ಸರಿಯಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನಂತರ ನಾವು ಮುಂದಿನ ಮೊಗ್ಗನ್ನು ಇಟ್ಕೋಬೇಕಿದ್ರೆ ನಮ್ಮ ಈ ಒಂದು ಹೆಬ್ಬೆರಳನ್ನ ಈ ದಾರದ ಮೇಲೆ ಗ್ರಿಪ್ ಆಗಿ ಇಟ್ಕೋಬೇಕು, ಇಲ್ಲ ಅಂದ್ರೆ ದಾರ ಸಡ್ಲ ಆಗ್ಬಿಡುತ್ತೆ. ಮತ್ತೆ ಅದೇ ರೀತಿ ಇದೆ, ಈ ರೀತಿ ಹೂ ಕಟ್ಟೋಕೆ ಎದ್ರ ಬದ್ರ ಮೊಗ್ಗು ಇಟ್ಕೋತೀವಲ್ವಾ, ಅದೇ ರೀತಿ ಮೊಗ್ಗನ್ನ ತೆಂಗಿನ ಗರಿಯ ಅಡಿಭಾಗದಲ್ಲಿ ನೋಡಿ, ಅಡಿಭಾಗದಲ್ಲಿ ಇಟ್ಕೋಬೇಕು. ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಸುತ್ಕೊಳ್ಳೋದು, ದಾರವನ್ನ ಸುತ್ಕೊಂಡು ಬಲಭಾಗದಿಂದ ಸುತ್ಕೊಂಡು ಎಡಭಾಗಕ್ಕೆ ತಂದೆ. ಈಗ ಎಡಭಾಗದಲ್ಲಿರೋ ದಾರವನ್ನ ಮೊಗ್ಗು ಮತ್ತೆ ತೊಟ್ಟು ಎರಡಕ್ಕೂ ಸುತ್ತಾ ಇದ್ದೀನಿ, ಸುತ್ತಿ ಬಲಭಾಗಕ್ಕೆ ತರ್ತಾ ಇದ್ದೀನಿ. ಅದು ಈ ರೀತಿ ನೋಡಿ ಕ್ರಾಸ್ ಇಂಟು ಇಂಟು ಆಗಿ ಬರುತ್ತೆ ನೋಡಿ, ಹೀಗೆ ಬರುತ್ತೆ. ಈಗ ಮತ್ತೊಂದು ಮೊಗ್ಗನ್ನ ಇಟ್ಕೋತೀನಿ ನೋಡಿ.
ಹೀಗೆ ನೋಡಿ, ಈ ರೀತಿ ಇಟ್ಕೊಂಡು ತೆಂಗಿನ ಗರಿಯ ಅಡಿಭಾಗದಲ್ಲಿ ಇಟ್ಕೊಂಡು ದಾರವನ್ನ ಮೊಗ್ಗಿಗೆ ಮತ್ತು ತೊಟ್ಟಿಗೆ ಸುತ್ತಿ ಬಲಭಾಗದಿಂದ ಎಡಭಾಗಕ್ಕೆ ತಂದ್ಕೊಳ್ಳೋದು. ಈ ಹೆಬ್ಬೆರಳನ್ನ ಇಟ್ಕೊಳ್ಳೋದು ಈ ಕಡೆ, ಇಲ್ಲಾಂದ್ರೆ ದಾರ ಸಡ್ಲಾಗುತ್ತೆ. ಈಗ ಎಡಭಾಗದಲ್ಲಿರೋ ಏನು ದಾರ ಇರುತ್ತಲ್ಲ ಇಲ್ಲಿ ಬಂದಿರೋದು, ಅದನ್ನು ಕೂಡ ಮೊಗ್ಗಿಗೆ ಮತ್ತೆ ತೊಟ್ಟಿಗೆ ಸುತ್ತಬೇಕು. ಗ್ಯಾಪ್ ಇದ್ರೆ ಸ್ವಲ್ಪ ಹೀಗೆ ಸರ್ಸ್ಕೋಬೋದು. ನೋಡಿ, ಈ ರೀತಿ ಇಂಟು ಇಂಟು ಆಗಿ ಬರ್ತಾ ಹೋಗುತ್ತೆ. ಎಡಭಾಗದ ದಾರ ಮತ್ತೆ ಬಲಭಾಗದ ದಾರ ಇರುತ್ತೆ. ಈಗ ಮತ್ತೆ ಮೊಗ್ಗನ್ನ ಅದೇ ರೀತಿ ತೆಂಗಿನ ಗರಿಯ ಅಡಿಭಾಗದಲ್ಲಿ ಇಟ್ಕೊಂಡು ನೋಡಿ ಇಟ್ಕೊಂಡಿದ್ದೀನಿ. ಈ ದಾರವನ್ನ ಸುತ್ತಿ ಎಡಕ್ಕೆ ತಂದ್ಕೊಡ್ಬೇಕು. ಹಾಗೆ ಎಡಭಾಗದ ದಾರವನ್ನ ಸುತ್ತಿ ಬಲಭಾಗಕ್ಕೆ ತರಬೇಕು. ನೋಡಿ, ಹೀಗೇನೆ ಹೀಗೇನೆ ಎಷ್ಟು ಉದ್ದ ಬೇಕಾದ್ರೂ ನಾವು ಇದನ್ನ ಮಾಡ್ಕೊಳ್ಬೋದು. ನೋಡಿ, ನಾನು ಮಾಡಿದೀನಲ್ವಾ, ಹೀಗೆ ಉದ್ದ ನಾನು ಕಟ್ಟಿ ತೋರಿಸ್ತೀನಿ. ನೋಡಿ, ನಾನೀಗ ಇಷ್ಟು ಉದ್ದ ನೇಯ್ದಿದ್ದೀನಿ. ನೋಡಿ, ಇದರ ಹಿಂಭಾಗದಲ್ಲಿ ಈ ರೀತಿ ಬಂದಿರುತ್ತೆ. ನೋಡಿ, ಈ ರೀತಿ ತೊಟ್ಟು ಮತ್ತು ಮೊಗ್ಗಿಗೆ ಎರಡಕ್ಕೂ ನೇಯ್ಗೆ ಬಂದಿರುತ್ತೆ. ನೋಡ್ಕೊಳ್ಳಿ, ತೊಟ್ಟಿಗೂ ಸೇರಿಸಿ ಹಾಕ್ ಎರಡು ಸೈಡ್ ಹಾಕಿದ್ರೇನೆ ಗ್ರಿಪ್ ಬಂದಿರುತ್ತೆ. ಈಗ ಹೀಗಿದೆಯಲ್ಲ, ಈಗ ನೋಡಿ, ಈಗ ಗರಿ ಇಲ್ಲಿ ಮುಗಿತಾ ಬಂದಿದೆ. ಹೀಗಿದ್ದಾಗ ನಾವ್ ಈ ಗರಿಯನ್ನ ಮತ್ತೆ ನೋಡಿ ಹೀಗೆ ಇಟ್ಕೊಂಡು ಬೇಕಿದ್ರೆ ಇದೆ ಈ ರೀತಿ ನೇಯ್ಕೋತಾ ಕಟ್ತಾ ಹೋದ್ರೆ ಹೀಗೆ ಉದ್ದ ಮಾಡ್ಕೋಬಹುದು, ಎಷ್ಟು ಉದ್ದ ಬೇಕಾದ್ರೂ. ಆದ್ರೆ ನಾನೀಗ ಮಾಡಲ್ಲ. ನೋಡಿ, ಈಗ ಹೀಗಿದೆಯಲ್ಲ, ಈಗ ನಾವು ಕಟ್ತಾ ಇರ್ತೀವಿ, ಈ ಬೆರಳನ್ ಬಿಟ್ಟಿದ್ರೆ ಇದು ಗಂಟು ಇಲ್ದೇ ಇರೋದಕ್ಕೆ ಸಡ್ಲ ಆಗ್ಬಿಡುತ್ತೆ. ಹಾಗಾಗಿ ಮಧ್ಯದಲ್ಲೆಲ್ಲೋ ಬಿಟ್ಟು ಹೋಗ್ಬೇಕು ಅಂತಿದ್ರೆ ನೋಡಿ, ಹೀಗೆ ತಿರ್ಸ್ಕೊಂಡು ಒಂದು ಈ ರೀತಿ ಒಂದ್ ಗಂಟು ಹಾಕಿಟ್ಟು ಹೋದ್ರೆ ಅದು ಬಿಚ್ಚೋದಿಲ್ಲ. ಇದೆ ಈ ರೀತಿ ಇಲ್ಲಿ ಒಂದ್ ಯಾವುದೇ ಡಿಸೈನ್ ನಲ್ಲೂ ಅದು ಕೂಡ ಏನೂ ವ್ಯತ್ಯಾಸ ಆಗಿರಲ್ಲ. ಮತ್ತೆ ಬಂದು ನಾವು ಮುಂದುವರ್ಸ್ಬಹುದು. ಅದೇ ರೀತಿ ಈ ಇಲ್ಲಿ ಇನ್ನೊಂದು ಗಂಟು ಹಾಕಿದ್ರೆ ಹಾರವನ್ನ ಮುಗಿಸಿದ್ರೆ ಆಯ್ತು. ನಮ್ಗೆ ಸಾಕು ಅಂತಿದ್ದಾಗ ಎರಡು ಗಂಟು ಹಾಕಿ ಈ ದಾರವನ್ನ ಕಟ್ ಮಾಡ್ಕೊಂಡ್ರೆ ಮುಗ್ಸ್ ಮುಗ್ಸೋದು ಈ ರೀತಿ ನೋಡಿ. ಈಗ ಬಿಟ್ಟಿದ್ರು ಏನು ಆಗೋಲ್ಲ ನೋಡಿ, ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಇದು ಹೆಣ್ಮಕ್ಳಿಗೆ ಮೊಗ್ಗಿನ ಜಡೆಗೆ, ಫೋಟೋಗಳಿಗೆ ಹಾರಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬೇರೆ ಬೇರೆ ಕಲರ್ ಉಲನಲ್ಲಿ ಮಾಡ್ಕೊಳ್ಬೋದು. ನಮ್ಗೆ ಸೀರೆ ಅಥವಾ ಡ್ರೆಸ್ಸಿನ ಮ್ಯಾಚಿಂಗ್ ಕಲರ್ ದಾರ ಹಾಕೋ ಉಲನ್ ಹಾಕೋಬಹುದು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಈ ರೀತಿ ನೋಡಿ ಹಾರ ಕೂಡ ಹಾರ ಮಾಡ್ಲಿಕ್ಕೆ ನಾನು ಐಡಿಯಾ ಅಂತ ತೋರಿಸ್ಕೊಡ್ತೀನಿ. ಈ ರೀತಿ ನೋಡಿ ಜಾಯಿಂಟ್ ಮಾಡಿ ಈ ಈ ಉಲ್ಲನಿನ ಈ ಒಂದು ದಿಂಡನ್ ಮಾಡೋದನ್ನ ನಾನು ಆಲ್ರೆಡಿ ವಿಡಿಯೋ ಹಾಕಿದೀನಿ ನೋಡಿ. ಈ ರೀತಿ ಮಾಡ್ಕೋಬಹುದು. ಹೀಗೆಲ್ಲ ನಾವು ಡೆಕೋರೇಷನ್ ಮಾಡ್ಕೋಬಹುದು, ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಒಂದು ದಿಂಡನ್ನ ಮದ್ ಮಧ್ಯದಲ್ಲಿ ಇಟ್ಕೋಬಹುದು. ಹೀಗುನು ಮಾಡ್ಕೊಂಡು ಮೊಗ್ಗಿನ ಜಡೆ ಮಾಡ್ಕೋಬಹುದು, ಚೆನ್ನಾಗಿ ಕಾಣಿಸುತ್ತೆ. ಹೀಗೆಲ್ಲ ಇಷ್ಟೊತ್ತವರೆಗೂ ಈ ಒಂದು ತೆಂಗಿನ ಗರಿಯ ದಿಂಡನ್ನ ವೀಕ್ಷಣೆ ಮಾಡಿದ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.